ನನಗೆ ಎಸ್ಕಾಟ್ ಕೊಟ್ಟಿದ್ದಾರೆ. ಆಲ್ಟರ್ನೇಟಿವ್ ಬೇರೆ ಬೇರೆಯವರು ಬರ್ತಾ ಇರ್ತಾರೆ. ಇವನು ಪಾಪ ಭಾಳ ಒಳ್ಳೆಯವನು, ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದ, ಭಾಳ ಸೈಲೆಂಟ್ ಮನುಷ್ಯ. ಯಾರ ತಂಟೆ ತಕರಾರು ಮಾತು ಏನೂ ಇಲ್ಲ. ನಮ್ಮ ಹತ್ರನೂ ಭಾಳ ವಿಧೇಯತೆಯಿಂದ ನಡ್ಕೊಳೋನು, ಯಾವುದೇ ಮಾತಾಡ್ತಾ ಇರಲಿಲ್ಲ, ಸೈಲೆಂಟ್ ಆಗಿ. ಮತ್ತೆ ಅವನು ಇಳಿದು ಬರೋ ಸಮಯನೂ ಇರಲಿಲ್ಲ ಅವನು, ಯಾಕಂದ್ರೆ ಎಸ್ಕಾಟ್ ಇರೋದ್ರಿಂದ ಅವನು ಡ್ರೈವರ್ ಸ್ಥಾನದಲ್ಲೇ ಕೂತಿರೋನು. ಇವತ್ತು ನಮ್ಮ ಇನ್ನೊಬ್ಬ ಡ್ರೈವರ್ಗೆ ಬಂದು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾಗಿದೆ, ಅದಕ್ಕೋಸ್ಕರ ನೀನೇ ಕಂಟಿನ್ಯೂ ಮಾಡು, ನಾನು ಬರಲ್ಲ ಇವತ್ತು ಅಂತ ಹೇಳಿಬಿಟ್ಟು ಮತ್ತೊಬ್ಬ ಡ್ರೈವರ್ಗೆ ಕರೆದು ಮಾತಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಲಾಗ್ ಬುಕ್ಕು ಏನೋ ಇರ್ತದೆ ಅವ್ರದ್ದು ಏನೋ ಫಾರ್ಮಾಲಿಟಿ ಮಾಡಿಬಿಟ್ಟು ಹೋಗಿದ್ದಾನೆ. ಮೊನ್ನೆನೂ ಅಷ್ಟೇ ನಮ್ಮ ನವರಾತ್ರಿ ಪೂಜೆಗೆ ಬಂದು ನಾವೆಲ್ಲ ನವರಾತ್ರಿ ಪೂಜೆಗೆ ಎಲ್ಲರಿಗೂ ಸ್ವೀಟು ಬಟ್ಟೆ ಎಲ್ಲ ಕೊಡ್ತೀರಿ, ಎಲ್ಲ ಬಟ್ಟೆ ಇದು ಗಿಫ್ಟು ಎಲ್ಲ ಕೊಡ್ತೀವಿ. ಆ ಸಂದರ್ಭದಲ್ಲಿ ಬಂದು ನಾನು ನಾರ್ಮಲಿ ಪೊಲೀಸವರು ನನಗೆ ನಮಸ್ಕಾರ ಹಾಕೋಕ್ಕೆ ನಾನು ಬಿಡಲ್ಲ ಕಾಲಿಗೆ. ಇವನು ಸಡನ್ನಾಗಿ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಹೋದ. ಸಡನ್ನಾಗಿ, ಅದು ಗೊತ್ತೂ ಇಲ್ಲ ನನಗೆ, ಸಡನ್ನಾಗಿ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಫೋಟೋ ತೆಗೆಸ್ಕೊಂಡು ಹೋದ. ಇವತ್ತು ನನಗೆ ಭಾಳ ನೋವಾಯಿತು. ಭಾಳ ಡೀಸೆಂಟ್ ಮನುಷ್ಯ. ಡೀಸೆಂಟ್ ಅಂದ್ರೆ ಎಂದೂ ನಮ್ಮ ಹತ್ರ ಮಾತುಕತೆನೂ ಇಲ್ಲ, ಏನೂ ಇಲ್ಲ, ಬರೀ ಸಲ್ಯೂಟ್ ಹೊಡಿಯೋನಷ್ಟೇ, ಮಾತು ಯಾವತ್ತೂ ಆಡ್ದೋನೇ ಇಲ್ಲ. ಒಂದು ದಿನ ಮಾತ್ರ ಅವನು ಸುಮಾರು ಒಂದು ಆರು ತಿಂಗಳಿಂದ ಇನ್ನೊಬ್ಬ ಡ್ರೈವರ್ ಬೇಕು ಸರ್ ನನಗೆ, ಒಬ್ಬರ ಕೈಲಿ ಆಗಲ್ಲ ಅಂತ ಹೇಳ್ದ. ಸೊ ನಾನು ಕಮಿಷನರ್ಗೆ ಹೇಳ್ಬಿಟ್ಟು ಇನ್ನೊಬ್ಬ ಡ್ರೈವರ್ನ ಕಳೆದ ಆರು ತಿಂಗಳಿಂದ ಇವರೊಬ್ಬರೇ ಇದ್ದ ಮೊದಲು, ಇಬ್ಬರು ಡ್ರೈವರ್ಗಳು ಕೆಲಸ ಮಾಡ್ತಾ ಇದ್ರು. ಈಗ ಒಬ್ಬರಾದ್ಮೇಲೆ ಒಂದು, ಅಂದ್ರೆ ಅವ್ರಿಗೆ ಒಂದ್ ದಿನ ಪೂರ್ತಿ ಲೀವ್ ಸಿಗೋದು, ಇನ್ನೊಬ್ಬರಿಗೆ ಒಂದ್ ದಿನ. ಆ ಥರದ್ದು ಏನು ನನ್ ಕೇಳ್ದಂಗೆ ಅವ್ರ ಹೆಂಡ್ತಿನೂ ಕೂಡ ಪೊಲೀಸ್ ಟ್ರಾಫಿಕ್ ಕಾನ್ಸ್ಟೇಬಲ್, ಮತ್ತೆ ಅವರ ಕುಟುಂಬದವರು ಕೂಡ ಚೆನ್ನಾಗಿದ್ದಾರೆ, ಒಳ್ಳೆ ಹಳ್ಳಿಯಲ್ಲಿ ಒಳ್ಳೆ ವೆಲ್ ಆಫ್ ಚೆನ್ನಾಗಿದ್ದಾರೆ.
ಒಳ್ಳೆ ಒಳ್ಳೆ
ನನ್ಗನ್ಸುತ್ತೆ ಹಣದ ಸಮಸ್ಯೆ ಏನು ಇದ್ದಂಗಿಲ್ಲ.
ಇಲ್ಲ, ಅದು ಇಲ್ಲ.
ನೋಡೋಣ, ಅವರು ಇನ್ನ ನಮ್ಮ ಡಿ ಸಿ ಪಿಗೆ ನಾನು ಫೋನ್ ಮಾಡಿದ್ದೀನಿ, ಫೋನ್ ಮಾಡಿ ಹೇಳಿದ್ದೀನಿ ಏನನ್ನ ಪತ್ರ ಗಿತ್ರ ಬರೆದಿದ್ದ ನಾನು ನೋಡಿ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರು ಗುಲ್ಬರ್ಗ ಕಡೆಯವರು, ಗುಲ್ಬರ್ಗ ಅಲ್ಲ, ಯಡ್ರಾಮಿ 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 ತಾಲೂಕು ಅರಳಗುಂಡಿಗೆ ಗ್ರಾಮದವರು.
ಯಡ್ರಾಮಿ ತಾಲೂಕು, ಯಡ್ರಾಮಿ ತಾಲೂಕು, ಅರಳಗುಂಡಗಿ ಅಂತ. ಅರಳು ಅವ್ರ ಮಿಸಸ್ ದೇವರಹಿಪ್ಪರಗಿ ತಾಲೂಕ ಕುದರ್ಗುಂಡ.
ಸೊ ಅವರು ನೋಡೋಣ, ಅವರ ಶ್ರೀಮತಿಯವರು ಅವ್ರದೆಲ್ಲ ಮಾತಾಡಿದ್ರೆ ಗೊತ್ತಾಗ್ತದೆ. ನಮಗೆ ಇರೋ ಪ್ರಕಾರ ಅವರು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಇನ್ನೊಬ್ಬ ಡ್ರೈವರ್ ಹೇಳಿದ್ದಾರೆ. ಬಹಳ ನೋವಿನ ಸಂಗತಿ. ಒಬ್ಬ ಬಹಳ ನಿಯತ್ತಾಗಿ ಬಹಳ ವಿಧೇಯತೆಯಿಂದ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಪೊಲೀಸ್ ಕಾನ್ಸ್ಟ ಪೊಲೀಸ್ ಕಾನ್ಸ್ಟೇಬಲ್ ಅವನ್ನ ಕಳ್ಕೊಂಡಿದ್ದೀನಿ. ನನ್ನ ಜೊತೆ ಕೆಲಸ ಮಾಡಿದ್ದಾನಲ್ಲ, ಅದಕ್ಕೆ ನನಗೂ ಕೂಡ ಬಹಳ ದುಃಖ ಆಗಿದೆ. ತುಂಬಾ ಸೈಲೆಂಟ್ ಮನುಷ್ಯ, ಆ ಪೊಲೀಸರ ಗತ್ತು ಗಿತ್ತು ಏನೂ ಇಲ್ಲ ಅವನ ಹತ್ರ, ಬಹಳ ಸೈಲೆಂಟ್ ಆಗಿರ್ತಕ್ಕಂಥ ಮನುಷ್ಯ. ಅದರಿಂದ ನೋವಾಗಿದೆ. ಕೇಳಿದ ತಕ್ಷಣ ನನಗೆ ಇಪ್ಪತ್ತು ನಿಮಿಷದಿಂದ ಗೊತ್ತಾಯ್ತು. ಇಮಿಡಿಯೇಟ್ ಆಗಿ ನಾನು ಇಲ್ಲಿ ಬಂದು ಪೋಸ್ಟ್ ಮಾರ್ಟಮ್ ಮಾಡೋಕ್ ಮುಂಚೆ ಡಾಕ್ಟರ್ಗೆಲ್ಲ ಹೇಳಿದೆ, ಕಾನೂನು ಪ್ರಕಾರ ಏನೇನು ಕ್ರಮ ತೆಗೆದುಕೊಳ್ಬೇಕು ಮಾಡಿ ಅಂತ ಹೇಳಿದ್ದೀನಿ.